ನಮಸ್ಕಾರ, ನಮಸ್ಕಾರ, ನಮಸ್ಕಾರ. Rajasthan motors shivamoga ಇವರಿಂದ ನಿಮಗೆ ಸ್ವಾಗತ. ಮಹನೀಯರೇ, ಇವತ್ತು ನಿಮ್ಮ ಗಮನಕ್ಕೆ ಎರಡು ಸಾವಿರದ ಇಪ್ಪತ್ತನೇ ಮಾಡಲ್ ಅಶೋಕ್ ಲೇಲ್ಯಾಂಡ್ ದೋಸ್ತ್ ಗಾಡಿಯನ್ನು ತಂದಿದ್ದೇವೆ. ಅಶೋಕ್ ಲೇಲ್ಯಾಂಡ್ ದೋಸ್ತ್ ಎಲ್ ಇ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತನೇ ಮಾಡಲ್ ಗಾಡಿಯಾಗಿದೆ. B S four engine, diesel engine ಗಾಡಿಯಾಗಿದೆ. ಎಫ್ ಸಿ ಫ್ರೆಶ್ ಎರಡು ವರ್ಷದ್ದು ಸಿಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿರ್ತಾರೆ. ಇನ್ಶೂರೆನ್ಸ್ ಸಹ ಫಸ್ಟ್ ಪಾರ್ಟಿ ಫ್ರೈ ಇನ್ಶೂರೆನ್ಸ್ ಇಪ್ಪತ್ತೊಂದು ಸಾವಿರ ರೂಪಾಯಿದು ಫ್ರೆಶ್ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿರ್ತಾರೆ. ನಾಲ್ಕು ಟೈರ್ ಚೆನ್ನಾಗಿದ್ದಾವೆ, ಎಂಬತ್ತು ಪರ್ಸೆಂಟ್ ಟೈರ್ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿರ್ತಾರೆ. ಸ್ಟೆಪ್ನಿ ಟೈರ್ ಇದೆ, ಜಾಕ್ ಇದೆ, ವೀಲ್ ಸ್ಪಾನರ್ ಇದೆ, ಮ್ಯೂಸಿಕ್ ಸಿಸ್ಟಮ್ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿರ್ತಾರೆ. ಗಾಡಿ ಒರಿಜಿನಲ್ ಇದೆ, ಶೋರೂಮ್ ಟೆಸ್ಟ್ ಇದೆ ಅಂತ ಹೇಳ್ಬಿಟ್ಟು ಸಹ ತಿಳಿಸಿರ್ತಾರೆ. ಐದೂವರೆಯಿಂದ ಆರು ಲಕ್ಷ ರೂಪಾಯಿ ಲೋನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸಹ ತಿಳಿಸಿರ್ತಾರೆ. ಗಾಡಿ ಬಂದು shivamoga ಸಿಟಿಯಲ್ಲಿದೆ. ಮಹನೀಯರೇ, ಆಸಕ್ತರು ಬೇಗನೆ ಕಾಲ್ ಮಾಡ್ಕೊಂಡು ವ್ಯವಹಾರ ಮಾಡ್ಕೊಂಡು ಜೀವನದಲ್ಲಿ ಮುಂದುವರಿಯಿರಿ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್.